ಇಲ್ಲ, ನನ್ನಲ್ಲಿರೋ ಹೋರಾಟದ ಮನೋಭಾವ ಇನ್ನೂ ಜಾಸ್ತಿ ಆಯಿತು, ಹೋರಾಟ ಇನ್ನೂ ಜಾಸ್ತಿ ಮಾಡ್ಬೇಕನ್ನೋದು. ಹಾಗೇನೆ ಗೋಪಾಲ್ ಸರ್ ಮಾತು ಕೇಳಿದಾಗ ಹಿಸ್ಟಾರಿಕಲಿ ಬಿಫೋರ್ ದೇವರಾಜ್ ಅರಸ್ ಯಾರ್ಯಾರು ಸಿಗ್ನಿಫಿಕೆಂಟ್ ಪರ್ಸನಾಲಿಟೀಸ್ ಇದ್ರು, ಅವ್ರೇನು ಕಾಂಟ್ರಿಬ್ಯೂಷನ್, ನಾವು ಯಾಕೆ ಅವ್ರನ್ನ ಮರಿಬಾರ್ದು, ಯಾವಾಗಲೂ ನೆನೆಸ್ಕೋಬೇಕು ಅನ್ನೋದು ನಮ್ಮಂತ ಯಂಗ್ಸ್ಟರ್ಸ್ ಬೇಕಿತ್ತು. ಅದು ಕೂಡ ನನಗೀಗ ಅಚ್ಚಳಿ ಇದೆ, ನನ್ನಲ್ಲಿ ಉಳಿಯುತ್ತೆ. ಸಮಯ ಜಾಸ್ತಿ ಆಗಿರೋದ್ರಿಂದ ಕೇವಲ ಐದರಿಂದ ಹತ್ತು ನಿಮಿಷದಲ್ಲಿ ನನ್ನ ಅನುಭವ, ಆ, ಕೆಲವೊಬ್ಬರಿಗೆ ಗೊತ್ತಿರ್ಲಿಕ್ಕಿಲ್ಲ ನಾನು ಯಾರು ಅಂತಂದು. ನಾನು ಇತ್ತೀಚೆಗೆ ನಡೆದ ದಾವಣಗೆರೆ ಲೋಕಸಭಾ ಚುನಾವಣೆಯಲ್ಲಿ ಯಾರು ನೀವು ಜಾತಿವಾದಿಗಳಂತೀರಿ ಅಥವಾ ಬಂಡವಾಳಶಾಹಿಗಳಂತ ಹೇಳ್ತೀರಿ, ಅಲ್ಲಿ ಒಂದು ಕುಟುಂಬ ಇದೆ, ಶಾಮನೂರು ಕುಟುಂಬ ಅಂತಂದು, ಅವರ ವಿರುದ್ಧ ಎಲೆಕ್ಷನ್ ಮಾಡಿ ಸುಮಾರು ನಲವತ್ತು ಮೂರುವರೆ ಸಾವಿರ ಓಟುಗಳನ್ನ ರಾಜಕೀಯ ಹಿನ್ನೆಲೆ ಇಲ್ಲದೆ, ಯಾವುದೇ ಸಪೋರ್ಟ್ ಇಲ್ಲದೆ, ರಾಜ್ಯದ ಮುಖ್ಯಮಂತ್ರಿ ದಾವಣಗೆರೆಗೆ ಖುದ್ದಾಗಿ ಬಂದು ಆ ಜಿ ಬಿ ವಿನಯ್ ಕುಮಾರ್ಗೆ ಒಂದು ಓಟ್ ಹಾಕಬೇಡಿ ಅಂತ ಸಂದರ್ಭದಲ್ಲೂ ಕೂಡ ನಲವತ್ಮೂರು ಸಾವಿರ ಓಟುಗಳನ್ನ ನಾನು ದಾವಣಗೆರೆ. ಜೊತೆಗೆ ಹಣದ ವ್ಯಯ ಕೆಲವೊಂದು ಎಸ್ಟಿಮೇಟ್ ಪ್ರಕಾರ ಇನ್ನೂರ ಐವತ್ತರಿಂದ ಮುನ್ನೂರು ಕೋಟಿ ಹಣವನ್ನು ಸುರಿದು ಕೇವಲ ಇಪ್ಪತ್ತು ಸಾವಿರ ಅಂತರದಿಂದ ಇವತ್ತು ಆ ಕ್ಷೇತ್ರದಲ್ಲಿ ಸಂಸದರಾಗಿ ಜನಗಳ ಆಶೀರ್ವಾದದಿಂದ ನಾನು ಸಂಸದೆ ಆಗಿದ್ದೀನಿ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ ಇವತ್ತು. ಅವರಿಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ ಅಂತಂದು ನೇರವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಯಾಕೆ ಹೋರಾಟ ಮಾಡಿದೆ ಅಂದ್ರೆ, ಕಾಂಗ್ರೆಸ್ ಇಂದ ಟಿಕೆಟ್ ಕೇಳಿದ್ದೆ ನಾನು. ಟಿಕೆಟ್ ಕೇಳಿದ ಸಂದರ್ಭದಲ್ಲಿ ಸಿಎಂ ಅವರು, ಡಿ ಸಿ ಎಂ ಅವರು ಇಲ್ಲ ನಿನಗೆ ಕೊಡ್ತೀವಿ ಅನ್ನೋ ಒಂದು ರೀತಿ ಭರವಸೆನ ಕೊಟ್ಟಿದ್ರು. ಅದನ್ನ ನಂಬಿ ನಾನು ಓಡಾಡ್ತಾ ಇದ್ದೆ. ಓಡಾಡಿ ಇನ್ನೇನು ಟಿಕೆಟ್ ಸಿಕ್ಕೇ ಬಿಡುತ್ತೆ ಅನ್ನೋ ಒಂದು ಸಂತೋಷದಲ್ಲಿದ್ದೆ. ನಾನು ಒಂದು ಯಶಸ್ವಿ I A S coaching ಸೆಂಟರ್ನ ಭಾರತದ ಬೇರೆ ಬೇರೆ ನಗರಗಳಲ್ಲಿ, ಬೆಂಗಳೂರು, ಧಾರವಾಡ ಇರ್ಬೋದು, ಹೈದರಾಬಾದ್ ಇರ್ಬೋದು, ಲಕ್ನೋ, ಡೆಲ್ಲಿ, ಜಮ್ಮು ಕಾಶ್ಮೀರ್ನಲ್ಲಿರೋ ಶ್ರೀನಗರ, ಸುಮಾರು ಹತ್ತು ಸಾವಿರ ವಿದ್ಯಾರ್ಥಿಗಳಿಗೆ I A S coaching ನ ಸುಮಾರು ಹನ್ನೊಂದು ವರ್ಷದಿಂದ ಕೊಡ್ತಾ ಇದ್ದೀನಿ. ಹನ್ನೊಂದು ವರ್ಷದಲ್ಲಿ ಸಾವಿರದ ನಾನೂರಕ್ಕೂ ಹೆಚ್ಚು U P S C ranks, I A S, I P S, I R S income tax, I R S customs, audit and account service, defence account. ಕುರುಬರಿಗೆ ಮೂರು ಟಿಕೆಟ್ ಕೊಟ್ಟರು.
ಅಂತ ಇತ್ತು, ಕೊಟ್ಟಿದ್ರು ಮೂರು ಟಿಕೆಟ್ ಎರಡ್ ಸಾವಿರದ ಹತ್ತೊಂಬತ್ತು ಲೋಕಸಭಾ ಎಲೆಕ್ಷನ್ ನಲ್ಲಿ. ಸೊ ಈ ಸರಿನೂ ಮೂರು ಕೊಟ್ಟೇ ಕೊಡ್ತಾರೆ, ಒಂದು ಕೊಪ್ಪಳ ಕೊಡ್ತಾರೆ, ಒಂದು ದಾವಣಗೆರೆ ಕೊಡ್ತಾರೆ, ಇನ್ನೊಂದು ಹಾವೇರಿ ಕೊಡ್ಬೋದು, ಇಲ್ಲ ಅಂತಂದ್ರೆ ಮೈಸೂರು ಕೊಡ್ಬೋದು ಅನ್ನೋದು ಎಲ್ಲ ಕಡೆ ಒಂದು ಮಾತಿತ್ತು. ಸೊ ಮೊದಲನೇ ಲಿಸ್ಟ್ ಅಲ್ಲಿ ಯಾವುದಕ್ಕೂ ಬರಲಿಲ್ಲ, ಹಾವೇರಿಗೆ ಅನೌನ್ಸ್ ಆಯ್ತು, ಹಾವೇರಿ ಮೈನಸ್ ಆಯ್ತು. ಸೊ ಕೊಪ್ಪಳ ಅಂತೂ ಕೊಟ್ಟೆ ಕೊಡ್ತಾರೆ. ಕೊಪ್ಪಳ ಕೊಟ್ಟ ಮೇಲೆ ಇನ್ನು ಉಳಿಯೋ ಕ್ಷೇತ್ರ ಮೈಸೂರು ಇಲ್ಲ ದಾವಣಗೆರೆ ಅಂತ. ಸೊ ಮೈಸೂರು ಕೊಡಲ್ಲ ಅಂತ ಗೊತ್ತಾಯ್ತು. ಅಲ್ಲಿ ಯಾವ್ದೋ ಒಂದು ರಾಜಕೀಯ ಬದಲಾವಣೆಯಿಂದ ಇವರು ಯತೀಂದ್ರ ಅವರು ನಿಂತ್ರೆ ಸೋಲ್ತಾರೆ ಅನ್ನೋ ಒಂದು ಮಾತಿದ್ದರಿಂದ ಅಲ್ಲಿ ಕೊಡ್ಲಿಲ್ಲ. ಅದಾದ್ಮೇಲೆ ಉಳಿದಿದ್ದು ದಾವಣಗೆರೆ, ಸಿಕ್ಕೇ ಸಿಗುತ್ತೆ ಅಂತ ಅನ್ಕೊಂಡಿದ್ವಿ. ಆದ್ರೆ ನಮ್ಮ ಸಿ ಎಂ ಸಾಹೇಬ್ರು ಏನಿದ್ದಾರೆ, ನಾನು ಅನಾಲಿಸಿಸ್ ಮಾಡಿದಾಗ ಬೇರೆಯವ್ರ ಒಪಿನಿಯನ್ ಕೇಳಿದಾಗ ಅವ್ರು ಹೇಳಿದ್ದು, ನನಗೆ ಲಿಂಗಾಯತ್ ವಿರೋಧಿ ಅಂತ ಒಂದು ಹಣೆಪಟ್ಟಿ ಕಟ್ಬಿಡ್ತಾರೆ, ಅಥವಾ ಈ ದೊಡ್ಡ ದೊಡ್ಡ ಜಾತಿಗಳನ್ನ ಎದುರು ಹಾಕೊಂಡು ಕುರ್ಚಿಯಲ್ಲಿರೋದು ಕಷ್ಟ ಆಗುತ್ತೆ ಅನ್ನೋ ಒಂದು ಭಯದಿಂದ ನಿನಗೆ ಟಿಕೆಟ್ ಕೊಡಿಸಿರಲ್ಲ ಅಂತಂದು ಬೇರೆಯವರು ನನಗೆ ಹೇಳಿದಂಥದ್ದು. ಅದನ್ನ ಜಾಸ್ತಿ ವಿಶ್ಲೇಷಣೆ ಮಾಡಕ್ ಹೋಗಲ್ಲ, ಅದೇನಾದ್ರೂ ಆಗ್ಲಿ. ಆದ್ರೆ ಟಿಕೆಟ್ ಕೊಟ್ಟಿದ್ರೆ ಇವತ್ತು Davanagere M P G B Vinay Kumar, ticket ಕೊಟ್ಟಿದ್ರೆ Davanagere M P G B Vinay Kumar ಆಗಿರ್ತಿದ್ದೆ. So ನಾನು ರೆಬೆಲ್ ಆದೆ, ನೀವು ಟಿಕೆಟ್ ಕೊಡ್ಲಿಲ್ಲ. ಈಗ ನಾನು ರಾಜಕಾರಣದ ಹಿನ್ನೆಲೆ ಇಲ್ಲದೆ ಬಂದಿರೋದ್ರಿಂದ, ಗಾಡ್ ಫಾದರ್ ಇಲ್ಲದೆ ಬಂದಿರೋದ್ರಿಂದ ನನ್ನನ್ನ ನಾನು ಮನೇಲಿ ಕೂತ್ರೆ ನನ್ನನ್ನ ಡಮ್ಮಿ ಮಾಡ್ಬಿಡ್ತಾರಂತ ನನಗೆ ಅನಿಸ್ತು. ಜೊತೆಗೆ ಈ ಕಾಂಗ್ರೆಸ್ ಯಾರು ಈ ಕಾಂತರಾಜ್ ಆಯೋಗ ರಿಪೋರ್ಟ್ ಅಂತ ಡಸ್ಟ್ಬಿನ್ ನಲ್ಲಿ ಹಾಕಿ ಅನ್ನೋ ಅಂತ ಹೇಳಿದ್ರು, ಅಥವಾ ಇಲ್ಲಿ ದಾವಣಗೆರೆ ಇಲ್ಲಿ ಮೈ ಶಿವಮೊಗ್ಗಕ್ಕೆ ಬಂದ್ಬಿಟ್ಟು ರಾಘವೇಂದ್ರನ ಗೆಲ್ಸಿ ಅಂತ ಹೇಳಿದ್ರು. ಸೊ ಅಂತವರ ಜೊತೆಗೆ ಹೋಗಿ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ಕೊಂಡು ಎಲೆಕ್ಷನ್ ಕ್ಯಾಂಪೇನ್ ಮಾಡೋದಕ್ಕೆ ನನಗೆ ಇಷ್ಟ ಇರಲಿಲ್ಲ, ನನ್ನ ಸ್ವಾಭಿಮಾನ ಒಪ್ಪಲಿಲ್ಲ, ಸೆಲ್ಫ್ ರೆಸ್ಪೆಕ್ಟ್. ಸೊ ಇಂಡಿಪೆಂಡೆಂಟ್ ಆಗಿ ನಿಲ್ಲೋಣ ಅಂತ ಡಿಸೈಡ್ ಮಾಡಿ ಇನ್ನೊಂದು ಸರ್ವೆ ಮಾಡಿದೆ. ನೀನು ನಿಂತ್ರೆ ಒಂದು ತ್ರಿಕೋನ ಸ್ಪರ್ಧೆ ಆಗ್ತದೆ, ಎಲ್ಲೋದು ಬಿಡೋದು ಸೆಕೆಂಡ್ರಿ, ತ್ರಿಕೋನ ಸ್ಪರ್ಧೆ ಆಗ್ತದೆ ಅಂತ ಒಂದು ರಿಪೋರ್ಟ್. ಸೊ ನಾನು ಧೈರ್ಯವಾಗಿ ಮುನ್ನುಗ್ದೆ. ಅಪೋಸ್ ಮಾಡಿದ್ರು, ಹಲವಾರು ಜನರನ್ನ ಕಳಿಸಿದ್ರು, ಹಿಂದೆ ಸರಿ ಹಿಂದೆ ಸರಿ ಅಂತಂದು. ಸಿ ಎಂ ನಮ್ಮ ಮಠಾಧೀಶರು ಅವರು ಕೂಡ ಹೇಳಿದ್ರು, ಯಾರಿಗೂ ಜಗ್ಲಿಲ್ಲ, ಮುಂದಕ್ಕೆ ಎಲೆಕ್ಷನ್ ಮಾಡಿದೆ. ಒಂದು ಸುಮಾರು ಇನ್ನೊಂದು ಇಪ್ಪತ್ತೈದು ದಿನ ಇದ್ದಾಗ ನಾನು ಒಂದು ಸರ್ವೆ ಮಾಡಿಸ್ತೇನೆ. ಅದ್ರ ಪ್ರಕಾರ ಸುಮಾರು ಮೂರರಿಂದ ಮೂರುವರೆ ಲಕ್ಷ ವೋಟ್ಸ್ ನಿನಗೆ ಬರುತ್ತೆ ಅಂತ ನನ್ನ ಸರ್ವೆ ಹೇಳ್ತು. ನನ್ನ ಪ್ರಕಾರ, ನನಗೆ ಬಂದ ರಿಪೋರ್ಟ್ ಪ್ರಕಾರ ಎಸ್ ಎಸ್ ಫ್ಯಾಮಿಲಿಯವರು ಒಂದು ಸರ್ವೆ ಮಾಡಿಸ್ತಾರೆ, ಅದರಲ್ಲೂ ಈ ತರ ರಿಪೋರ್ಟ್ ಬರ್ತದೆ. ಅವಾಗ ಅವ್ರು ಏನ್ ಮಾಡ್ತಾರೆ, ಸಿ ಎಂ ಹತ್ರ ಹೋಗ್ಬಿಟ್ಟು ನೀವು ಬಂದು ಒಂದು ರ್ಯಾಲಿ ಮಾಡಿದ್ರೆ ಸಾಕಾಗಲ್ಲ, ನೀವು ಅಟ್ಲೀಸ್ಟ್ ಎರಡು ದಿನ ಇಲ್ಲಿ ಇದ್ಕೊಂಡು ನಾಲ್ಕಾದ್ರೂ ರ್ಯಾಲಿ ಮಾಡಬೇಕು ಅಂತ. ಸೊ ಹೊನ್ನಾಳಿಲೊಂದು, ಹರಿಹರದಲ್ಲಿ ಒಂದು ಸಪರೇಟ್ ರ್ಯಾಲಿ, ದಾವಣಗೆರೆಯಲ್ಲಿ ಒಂದು ದೊಡ್ಡ ಮಹಾ ರ್ಯಾಲಿ, ಆಮೇಲೆ ಆಮೇಲೆ ಕುರುಬರನ್ನೇ ಸಪರೇಟ್ ಆಗಿ ಕರೆದ್ಬಿಟ್ಟು ಎಲ್ಲಾ ಹಳ್ಳಿಯಿಂದ ಕರೆಸ್ಬಿಟ್ಟು ಒಂದು ಎರಡು ಮೂರು ಸಾವಿರ ಜನ ಸೇರಿಸಿ ಅವರಿಗೆ ಎಲ್ಲಾ ಕಡೆ ಹೇಳಿದ್ದು ಬಿಜೆಪಿ ಅಗೇನ್ಸ್ಟ್ ಅಲ್ಲ, ಆ ಜಿ ಬಿ ವಿನಯ್ ಕುಮಾರ್ಗೆ ವೋಟ್ ಹಾಕ್ಬೇಡಿ, ನನ್ನ ಮಾತು ಮೀರಿ ಅವನು ಇಂಡಿಪೆಂಡೆಂಟ್ ನಿಂತ್ಕೊಂಡಿದ್ದಾನೆ, ಅವನಿಗೆ ವೋಟ್ ಹಾಕಕ್ ಹೋಗ್ಬೇಡಿ ಅಂದ್ರು. ಅಲ್ಲಿ ಬಿಜೆಪಿ ಹೆಸರು ಎತ್ತಕ್ಕೆ ಹೋಗ್ಲಿಲ್ಲ, ನನ್ನನ್ನೇ ಎದುರಾಳಿ ಅಂತಂದ್ಬಿಟ್ಟು ಆ ಜಿ ಬಿ ವಿನಯ್ ಕುಮಾರ್ಗೆ ವೋಟ್ ಹಾಕಿದ್ರೆ ಬಿಜೆಪಿ ಗೆಲ್ಲುತ್ತೆ ಅಂತಂದ್ರು. ಒಂದು ವರ್ಗ ಆ ಕಡೆ ಶಿಫ್ಟ್ ಆಯ್ತು, ನನ್ನ ಜೊತೆ ಇದ್ದವರು. ಯಾವಾಗ ನಮ್ಮವರಿಗೆ ಪದೇ ಪದೇ ಮೇಲಿಂದ ಮೇಲೆ ಹೇಳಿ, ಆಮೇಲೆ ಹಳ್ಳಿ ಹಳ್ಳಿಗೆ ಎಚ್ ಎಂ ರೇವಣ್ಣ ಸಾಹೇಬ್ ಇರ್ಬೋದು, ಇನ್ಯಾರು ಎಲ್ಲರೂ ಹೋಗಿ ಎಲ್ಲ ಹೇಳ್ತಾರೆ, ದೊಡ್ಡ ದೊಡ್ಡ ಹಳ್ಳಿಗಳಿಗೆ ಹೋಗಿ ಮೆಜಾರಿಟಿ ಇರೋರಿಗೆ ಇವನಿಗೆ ಒಂದು ವೋಟ್ ಹಾಕ್ಬೇಡಿ ಅಂತಂದು. ಸೊ ಇಲ್ಲಿ ಒಬ್ಬ ಬ್ಯಾಕ್ವರ್ಡ್ ಹುಡುಗ ಬಡತನದಿಂದ ಸ್ವಂತ ಸಾಮರ್ಥ್ಯದಿಂದ ಎಜುಕೇಶನ್ ಸಹಾಯದಿಂದ ಮೇಲ್ ಬಂದು ಸಮಾಜದಲ್ಲಿ ಒಳ್ಳೆ ಬದಲಾವಣೆ ತರಬೇಕು ಅನ್ನೋ ಒಂದು ಒಳ್ಳೆ ಉದ್ದೇಶದಿಂದ ರಾಜಕೀಯಕ್ಕೆ ಬಂದಾಗ ಇವ್ರು ಏನ್ ಮಾಡ್ಬೇಕಿತ್ತು? ನನ್ನಂತನಿಗೆ ಟಿಕೆಟ್ ಕೊಡಿಸಿ ಅಥವಾ ಕಾಂತರಾಜ್ ಆಯೋಗದ ವರದಿನ ಅಕ್ಸೆಪ್ಟ್ ಮಾಡ್ಕೊಂಡು ಕುರ್ಚಿ ಕಳ್ಕೊಂಡಿದ್ರೆ ಅವರಿಗೆ ಹೆಚ್ಚಿನ ಶ್ರೇಯಸ್ಸು ಸಿಗ್ತಾ ಇತ್ತು. ಇವತ್ತು ಮೂಡ ಹಗರಣದಲ್ಲಿ ಸಿಲುಕಿ ನಲ ನಲಗೋದಕ್ಕಿಂತ ಆ ರೀತಿ ಮಾಡಿದ್ರೆ ಹೆಚ್ಚಿನ ಶ್ರೇಯಸ್ಸು ಸಿಗ್ತಾ ಇತ್ತೇನೋ. ಅದೇನೇ ಇರಲಿ, ಇವತ್ತು ಹೋರಾಟ ಮುಂದುವರೆದಿದೆ. ಇವತ್ತು ಶಿವಮೊಗ್ಗದ ಹಿರಿಯರೆಲ್ಲ ಸೇರ್ಕೊಂಡು ಅದರಲ್ಲೂ ಇಲ್ಲಿಗೆ ಕರೆದು ಮಾತನಾಡೋದಕ್ಕೆ ಅವಕಾಶ ಕೊಟ್ಟಿದ್ದೀರಿ. ನಾನು ಕೂಡ ಒಂದು ಗಂಟೆ ಮಾತಾಡ್ಬೇಕಂತ ತಯಾರಾಗಿ ಬಂದಿದ್ದೆ. ಆದ್ರೆ ನಾನು ಮಾತಾಡಿ ನಿಮಗೆ ಹೇಳೋದಕ್ಕಿಂತ ಇವತ್ತು ತಿಳ್ಕೊಂಡಿದ್ದು ಜಾಸ್ತಿ ಇದೆ. ನಾನು ಅನ್ಕೊಂಡೆ ಅಲ್ಲಿಂದ ಬಂದಿದ್ದು ಬಹಳ ಸಾರ್ಥಕ ಆಯಿತು. ಕುತ್ಕೊಂಡು ಇವತ್ತು ಪ್ರತಿಯೊಂದು ವಿಚಾರ ಕೇಳಿಸ್ಕೊಂಡಾಗ ಎಷ್ಟೋ ಗೊತ್ತಿರದ ವಿಚಾರಗಳು, ವಿಚಾರಗಳ ಜೊತೆಗೆ ಆ, ನಮ್ಮಲ್ಲಿ ಒಂದು ಜಾಗೃತಿ ಆಯಿತು. ಒಂದೊಂದ್ಸರಿ ಅನಿಸ್ತಾ ಇರ್ತದೆ, ಈ ಎಲ್ಲ ಯಾಕಪ್ಪ ರಾಜಕಾರಣ ಬೇಕು, ಆರಾಮಾಗಿ I A S academy ಇದೆ, ಚೆನ್ನಾಗಿ ದುಡ್ಡು ಮಾಡ್ಕೊಂಡಿದ್ಯಾ, ಹೆಂಡತಿ ಮಕ್ಕಳಿದಾರೆ, ಎರಡು ಮುದ್ದಾದ ಮಕ್ಕಳಿದಾರೆ, ಆರಾಮಾಗಿರ್ಬೇಕು ಅಂತಂದು. ಇಂಥ ಕಡೆ ಬಂದು ಈ ರೀತಿ ಮಾತುಗಳನ್ನ ಕೇಳಿಸ್ಕೊಂಡಾಗ, ನಿಮ್ಮೆಲ್ಲರ ಅಭಿಮಾನ ಪ್ರೀತಿ ನೋಡಿದಾಗ, ಇಲ್ಲ ನಾವು ಮನೇಲಿ ಸೈಲೆಂಟ್ ಆಗಿ ಕೂಡಬಾರ್ದು, ಹೋರಾಟ ಮುಂದುವರಿಸಬೇಕು ಅನ್ನೋದು ಇವತ್ತು ಇನ್ನೂ ಗಟ್ಟಿ ಆಯ್ತು ಅಂತ. ಸೊ ಹಾಗಾಗಿ ನಿಮ್ಗೆಲ್ಲರಿಗೂ ಧನ್ಯವಾದ ತಿಳಿಸಿ ಈ ರೀತಿ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.